ಮತ್ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದೆಂದು. ನಡುನಡುವೆ ಬರುತೆಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನಿನ ದಿವಸ ದುಷ್ಟ ದುರ್ಯೋಧನನ ಆಜ್ಞೆಯ ಪ್ರಕಾರ ದುಶ್ಯಾಸನನು ಪಾಂಚಾಲಿಯನ್ನು ಸಭೆಗೆ ಎಳೆದು ತರ್ತಾನೆ. ಈ ಅತ್ಯಂತ ದುಷ್ಟವಾದ ಕಾರ್ಯವನ್ನು ವಿದುರ ಭೀಮಸೇನರನ್ನು ಬಿಟ್ಟು ಉಳಿದವರು ಯಾರೂ ಇದು ಅಧರ್ಮ, ಇದು ಆಗಕೂಡದು ಎಂದು ಹೇಳಲು ಯಾರೂ ಧೈರ್ಯ ಮಾಡಲೇ ಇಲ್ಲ, ಧೈರ್ಯವನ್ನು ಮಾಡಲೇ ಇಲ್ಲ ಅವರು. ಏಕೆಂದರೆ ಎಲ್ಲರಲ್ಲಿಯೂ ಕಲಿಯ ಪ್ರವೇಶ ಆಗಿತ್ತು. ಆನಂತರ ದುರ್ಯೋಧನನು ದುಶ್ಯಾಸನ, ದಾಸಿಯಾದ ದ್ರೌಪದಿಗೆ ಇಂತಹ ಬೆಲೆ ಬಾಳುವ ಬಟ್ಟೆ ಏಕೆ? ಈ ಬಟ್ಟೆಯನ್ನು ಸೆಳೆದು ಬಿಡು, ನಂತರ ಬೇರೆ ಬಟ್ಟೆಯನ್ನು ಕೊಟ್ಟರಾಯಿತು ಅಂತಾನೆ. ಈ ಮಾತನ್ನು ಕೇಳಿ ಸಭೆಯು ಸ್ತಬ್ಧವಾಗುತ್ತೆ. ಏನೋ ಅತಿ ದೊಡ್ಡ ಅನಾಹುತ ನಡೆಯಲಿದೆ ಎಂದು ಎಲ್ಲರಿಗೂ ಅನ್ನಿಸ್ ಅನ್ನಿಸಲಾರಂಭಿಸುತ್ತದೆ. ಭೀಮಸೇನನು ಎದ್ದು ನಿಂತು ಪ್ರತಿಜ್ಞೆ ಮಾಡ್ತಾನೆ. ನಿಲ್ಲು ದುಶ್ಯಾಸನ, ಎಲ್ಲ ಪಾಪಿಗಳಲ್ಲಿ ನೀನು ಮೊದಲನೇ ಮಹಾಪಾಪಿ, ಅತ್ಯಂತ ಅಧಮನು, ಮಹಾಧಾರ್ಮಿಕರು, ಅತ್ಯಂತ ಸಚ್ಚರಿತ್ರರಾದ ಈ ಕುರುಕುಲದಲ್ಲಿ ಅತ್ಯಂತ ಅಧಮರು ನೀವಿಬ್ಬರು. ನಿಮ್ಮ ತಮ್ಮಂದಿರ ಹೆಂಡತಿಯಾದ ದ್ರೌಪದಿಯನ್ನು ನಿರ್ವಸ್ತ್ರವಾಗಿ ಮಾಡಲು ಪ್ರಯತ್ನ ಪ್ರಯತ್ನಿಸ್ತಾ ಇದ್ದೀರಿ. ದುಶ್ಯಾಸನ ದ್ರೌಪದಿಯ ಸೀರೆಯ ಕೈ ಹಾಕಿದ. ನಿನ್ನ ಎದೆಯನ್ನು ಸೀಳಿ ಅಲ್ಲಿಂದ ಪುಟಿಯುವ ರಕ್ತವನ್ನು ನಾನು ಕುಡಿಯುತ್ತೇನೆ ದುಶ್ಯಾ ಅಂತ ಹೇಳ್ತಾನೆ ಭೀಮಸೇನ. ದುಶ್ಯಾಸನನು ತನ್ನ ಸೀರೆಯನ್ನು ಎಳೆಯಲು ಮುಂದಾದಾಗ ದ್ರೌಪದಿಯು ತನ್ನ ಮಾನರಕ್ಷಣೆಗಾಗಿ ಶ್ರೀಕೃಷ್ಣ ಪರಮಾತ್ಮನನ್ನು ಈ ರೀತಿಯಾಗಿ ಸ್ಮರಿಸುತ್ತಾಳೆ, ಹಾಗೆ ಪ್ರಾರ್ಥಿಸುತ್ತಾಳೆ. ಹೀಗೆ ಮಹಾ ಈ ಬಗ್ಗೆ ಮಹಾಭಾರತವು ಹೀಗೆ ಹೇಳುತ್ತದೆ. ಗೋವಿಂದೇತಿ ಸಮಾಭಾಷ್ಯ ಕೃಷ್ಣೇತಿ ಚ ಪುನಃ ಪುನಃ ಮನಸಾ ಚಿಂತೆಯಾಮಾಸ ದೇವಂ ನಾರಾಯಣಂ ಪ್ರಭುಂ. ಆಪಸ್ವಭಯದಂ ಕೃಷ್ಣ ಲೋಕಾನಾಂ ಪ್ರತಿ ಪ್ರಪಿತಿ ಪ್ರಪಿತಿ ಉಹಮಂ ಉಹಂ ಗೋವಿಂದ ದ್ವಾರಕಾವಾಸಿನ್ ಕೃಷ್ಣ ಗೋಪಿ ಜನಪ್ರಿಯ ಕೌರವೈಹಿ ಪರಿಭೂತಂ ಮಾ ಕಿಂ ನ ಜಾನಾಸಿ ಕೇಶವ. ಹೇ ನಾಥ ಹೇ ರಮಾನಾಥ ವ್ರಜನಾರ್ಥಿನ ವ್ರಜನಾರ್ಥಿನಾಶನ ಕೌರವಾರ್ಣವ ಮಗ್ನ ಮಗ್ನಾಂ ಮಾಮುದ್ಧರಸ್ವ ಜನಾರ್ದನ. ಕೃಷ್ಣ ಕೃಷ್ಣ ಮಹಾಯೋಗಿನ್ ವಿಶ್ವಾತ್ಮನ್ ವಿಶ್ವಭಾವನಾ ಪ್ರಪನ್ನಾಂ ಪಾಹಿ ಗೋವಿಂದ ಕುರು ಮಧ್ಯೆ ವಸೀದತೀಂ. ಈ ರೀತಿ ದ್ರೌಪದಿಯು ಮೊದಲು ಮೊದಲು ತನ್ನ ಹೆಗಲಗಳ ಮೇಲಿದ್ದ ಸೆರಗನ್ನು ಗಟ್ಟಿಯಾಗಿ ಹಿಡಿದುಕೊಂಡಿತು. ಭಗವಂತನನ್ನು ಪೂರ್ತಿಯಾಗಿ ನಂಬದ ಹೊರತು ಆ ಭಗವಂತನ ಅನುಗ್ರಹ ಆಗುವುದಿಲ್ಲ ಎಂದು ಜಗತ್ತಿಗೆ ತೋರಿಸಿಕೊಡಲು ಎರಡೂ ಕೈಗಳನ್ನು ಮೇಲೆ ಮಾಡಿ ಕೈ ಜೋಡಿಸಿ ಕೃಷ್ಣನನ್ನ ಶ್ರೀಕೃಷ್ಣನನ್ನು ಪ್ರಾರ್ಥಿಸಲಾರಂಭಿಸಿದ್ದಾಳೆ. ಆಗ ದುಶ್ಯಾಸನನು ಎಳೆದಂತೆ ಹೊಸ ಹೊಸ ಸೀರೆಗಳು ಬರಲಾರಂಭಿಸಿದವು. ಒಂದು ಗಂಟೆ ಆಯಿತು, ಎರಡು ಗಂಟೆ ಆಯಿತು, ದುಶ್ಯಾಸನನು ಎಳೆಯುತ್ತಲೇ ಇದ್ದಾನೆ. ಪರ್ವತದಷ್ಟು ಎತ್ತರ ಸೀರೆಗಳ ರಾಶಿ ಬಿದ್ದಿದೆ. ಅದನ್ನು ನೋಡಿ ಎಲ್ಲರೂ ಗಾಬರಿಯಾಗಿ ಆಶ್ಚರ್ಯದಿಂದ ಭಗವಂತನ ಮಹಿಮೆಯನ್ನು ಕಣ್ಣಾರೆ ಕಾಣ್ತಾ ಇದ್ದಾರೆ. ಆಗ ದುರ್ಯೋಧನ ಮಾತಾಡ್ತಾನೆ, ದುಶ್ಯಾಸನ, ಇನ್ನೇಕೆ ತಡ? ಈ ಸೀರೆಗಳನ್ನು ಹಾಗೂ ದ್ರೌಪದಿಯನ್ನು ನಮ್ಮ ಮನೆಗೆ ಎಳೆದುಕೊಂಡು ನಡೆ. ದುರ್ಯೋಧನನ ಈ ಮಾತನ್ನು ಕೇಳಿ ದ್ರೌಪದಿಯು ಪ್ರತಿಜ್ಞೆ ಮಾಡುತ್ತಾಳೆ, ನನಗೆ ಸಭೆಯಲ್ಲಿ ಅಪಮಾನ ಮಾಡಲು ಪ್ರಯತ್ನಿಸಿದ ಇವರೆಲ್ಲರನ್ನು ಮುಂಬರುವ ಯುದ್ಧದಲ್ಲಿ ದುರ್ಯೋಧನನನ್ನು ಭೀಮನು ಕೊಲ್ಲುತ್ತಾನೆ ಮತ್ತು ದುಶ್ಯಾಸನನನ್ನು ಭೀಮನೇ ಸಂಹರಿಸುತ್ತಾನೆ. ನನಗೆ ಅಪಮಾನ ಮಾಡಿದ ಕರ್ಣನನ್ನು ಅರ್ಜುನನು ಕೊಲ್ಲುತ್ತಾನೆ. ಮೋಸದಿಂದ ಜೂಜಿನಲ್ಲಿ ನಮ್ಮ ಎಲ್ಲ ಸರ್ವಸ್ವವನ್ನು ಅಪಹರಿಸಿದ ಶಕುನಿಯನ್ನು ಸಹದೇವನು ಕೊಲ್ಲುತ್ತಾನೆ ಎಂದು ಪ್ರತಿಜ್ಞೆ ಮಾಡಿದಳು. ಆಗ ಭೀಮಸೇನು ತಥಾಸ್ತು, ನಾನು ದುರ್ಯೋಧನ ದುಶ್ಯಾಸನನ್ನು ತಪ್ಪದೇ ಕೊಲ್ಲುತ್ತೇನೆ. ಆಗ ಅರ್ಜುನನು ಎದ್ದು ನಿಂತು ಹೇಳಿದನು, ಕರ್ಣನನ್ನು ನಾನು ತಪ್ಪದೇ ಕೊಲ್ಲುತ್ತೇನೆ. ಸವದ ಸಹದೇವನು ಎದ್ದು ನಿಂತು ಹೇಳ್ತಾನೆ, ನಾನು ಶಕುನಿಯನ್ನು ತಪ್ಪದೇ ಕೊಲ್ಲುತ್ತೇನೆ. ಆಗ ನಕುಲನು, ಶಕುನಿಯಂತೆ ಅತ್ಯಂತ ದುಷ್ಟನಾದ ಅವನ ಮಗನಾದ ಉಲುಕನನ್ನು ನಾನು ಸಂಹರಿಸುತ್ತೇನೆ.
ಇಷ್ಟಾದರೂ ಆ ದುಷ್ಟರ ದುಷ್ಟತನದಲ್ಲಿ ಏನೂ ಕಡಿಮೆ ಆಗಲಿಲ್ಲ. ಈ ಕಡೆಯಲ್ಲಿ ದ್ರೌಪದಿಯು ಸೆಟ್ಟಿನಿಂದ ಸೆಟ್ಟಿನ ಕಣ್ಣಿನಿಂದ ಸೀರೆಯ ರಾಶಿಯ ಕಡೆಗೆ ನೋಡ್ತಾಳೆ. ಆಗ ಸಂಪೂರ್ಣ ಪರ್ವತದಷ್ಟು ಇರುವ ಸೀರೆಯ ರಾಶಿ ಸುಟ್ಟು ಬೂದಿಯಾಗ್ತದೆ. ದುಷ್ಟ ದುಶ್ಶಾಸನನು ಮತ್ತೊಮ್ಮೆ ದ್ರೌಪದಿಯ ದ್ರೌಪದಿಗೆ ಹೇಳ್ತಾನೆ, ನಡೆ ನಮ್ಮನೆಗೆ ಎಂದು ಹೇಳಿ ದ್ರೌಪದಿಯ ಕೂದಲನ್ನು ಎಳಿತಾನೆ. ದುಶ್ಶಾಸನ ಈ ಮಾತನ್ನು ಕೇಳು ತಟ್ಟನೆ ಭೀಮಸೇನನು ಎದ್ದು ನಿಂತು ಹೇಳ್ತಾನೆ, ಅರ್ಜುನ, ಏ ಅರ್ಜುನ, ಇನ್ನು ಈ ಕೌರವನ್ನು ಕ್ಷಮಿಸಿ ಉಪಯೋಗವಿಲ್ಲ. ಯಾವಾಗ ಮಾನವನು ಈ ಶರೀರ ಶರೀರವನ್ನು ಬಿಡುತ್ತಾನೆಯೋ ಆಗ ಈ ಶರೀರವು ಮಲದಂತೆ, ಮರದ ತುಂಡಿನಂತೆ ಎಲ್ಲರಿಂದಲೂ ತ್ಯಾಜ್ಯವಾಗುತ್ತದೆ. ಅದನ್ನು ಜನರು ಭಸ್ಮ ಮಾಡಿ ಹಾಕುತ್ತಾರೆ. ಮೃತನಾದ ಒಬ್ಬ ವ್ಯಕ್ತಿಯ ಹಿಂದೆ ಮೂರು ಸಂಪತ್ತುಗಳು ಉಳಿಯುತ್ತವೆ. ಅವನು ಮಾ ಸಂಪಾದಿಸಿದ ವಿದ್ಯೆ, ಜ್ಞಾನ ಮತ್ತು ಅವನು ಮಾಡಿ ಮಾಡಿದ ಸತ್ಕರ್ಮ, ದುಷ್ಕರ್ಮಗಳು ಮತ್ತು ಅವನು ತನ್ನ ತನ್ನಲ್ಲಿ ಹುಟ್ಟಿದ ಮಕ್ಕಳು, ಇವು ಮಾತ್ರ ಉಳಿಯುತ್ತವೆ. ಇದು ವೇದದಲ್ಲಿ ಹೇಳಿದ ಶಾಸ್ತ್ರೀಯ ಮಾತಾಗಿದೆ. ಆದ್ದರಿಂದಾಗಿ ನಮ್ಮ ಹಿಂದೆ ಉಳಿದ ಮಗನು ನಮ್ಮನ್ನು ಉದ್ಧರಿಸುತ್ತಾನೆ. ಅವ್ರದ್ದು ದೈಹಿಕ ಕ್ರಿಯೆಗಳಿಂದ ನಮಗೆ ಉತ್ತಮವಾದ ಗತಿಯನ್ನು ಕೊಡುತ್ತಾನೆ. ಆದರೆ ಇಷ್ಟೆಲ್ಲ ಅನುಕೂಲ ಅನುಕೂಲತೆಗಳು ಪವಿತ್ರನಾದ ಮಗನಿದ್ದರೆ ಮಾತ್ರ ಸಾಧ್ಯ. ಹೆಂಡತಿಯು ಅತ್ಯಂತ ಪವಿತ್ರಳಾಗಿದ್ದರೆ ಮಾತ್ರ ಇಂತಹ ಧಾರ್ಮಿಕ ಮಗನು ಹುಟ್ಟುತ್ತಾನೆ. ಒಂದು ವೇಳೆ ಹೆಂಡತಿಯು ಪರರಿಂದ ದೂಷಿಸಲ್ಪಟ್ಟರೆ ಒಳ್ಳೆಯ ಮಗನೂ ಇಲ್ಲ, ಅವ್ರದ್ದು ದೈಹಿಕ ಕ್ರಿಯೆಗಳೂ ಇಲ್ಲ, ಉತ್ತಮ ಲೋಕವೂ ಸಿಗುವುದಿಲ್ಲ. ಆಗ ಮೃತನಾದ ಆ ವ್ಯಕ್ತಿಯು ಅತ್ಯಂತ ದುಃಖಕರವಾದ ನರಕಾದಿ ಅಧೋಲೋಕಗಳನ್ನು ಹೊಂದುತ್ತಾನೆ. ಆದುದರಿಂದ ಪತ್ನಿಯನ್ನು ಅವಳು ದೂಷಿತಳಾಗದಂತೆ ರಕ್ಷಿಸಬೇಕು, ಸಂರಕ್ಷಿಸಬೇಕು ಮತ್ತು ಪತ್ನಿಯನ್ನು ಎಂದೂ ತ್ಯಜಿಸಬಾರದು. ಆದುದರಿಂದ ದ್ರೌಪದಿಯು ದುರ್ಯೋಧನನ ಮನೆಗೆ ಒಯ್ಯಲ್ಪಡುವ ಮೊದಲೇ ನಾನು ಈಗಿಂದೀಗಲೇ ಈ ಸಂಪೂರ್ಣ ಧೃತರಾಷ್ಟ್ರನ ಮಕ್ಕಳನ್ನು ಕೊಂದು ಹಾಕುತ್ತೇನೆ ಎಂದು ಹೇಳಿ ಭೀಮನು ತನ್ನ ಕಣ್ಣಿನಿಂದ ಹುಟ್ಟಿದ ಅಗ್ನಿಯಿಂದ ಎಲ್ಲಿ ಅವರನ್ನು ಸುಟ್ಟು ಬಿಡುವನೋ ಎಂಬುವಂತೆ ಸಿಟ್ಟಿನಿಂದ ಕೌರವರ ಕಡೆಗೆ ನೋಡ್ತಾನೆ. ಆಗ ದುರ್ಯೋಧನನ ಯಜ್ಞಶಾಲೆಯಲ್ಲಿ ಹೆಣ್ಣು ನರಿಗಳು ಜೋರಾಗಿ ಕೂಗಲು ಒದರಲು ಪ್ರಾರಂಭಿಸುತ್ತವೆ. ಸಂಪೂರ್ಣ ಕೌರವರ ಮನೆಯಲ್ಲಿ ಅನೇಕ ದುಷ್ಟ ಶಕುನಗಳು ಕಂಡುಬರಲು ಆರಂಭಿಸುತ್ತವೆ. ಆಗ ಧೃತರಾಷ್ಟ್ರನು ತನ್ನ ಬಳಿಯಲ್ಲಿ ಕುಳಿತ ವಿದುರನಿಗೆ, ವಿದುರ, ಇದೆಲ್ಲ ಅಪರಶಕುನಗಳ ಇದೆಲ್ಲ ಅಪಶಕುನಗಳ ಅರ್ಥವೇನು ಅಂತ ಕೇಳಿದಾಗ ವಿದುರ ಹೇಳ್ತಾನೆ, ಈ ಕೆಟ್ಟ ಶಕುನಗಳ ಫಲವೇನೆಂದರೆ ಇನ್ನು ಕೆಲವೇ ಕ್ಷಣದಲ್ಲಿ ನಿನ್ನ ಎಲ್ಲ ಮಕ್ಕಳು ತಮ್ಮ ಪರಿವಾರ ಸಮೇತರಾಗಿ ಕೊಲ್ಲಲ್ಪಡ್ತಾರೆ. ನಿನ್ನ ಎಲ್ಲ ಮಕ್ಕಳ ವಿನಾಶಕ್ಕೆ ನೀನೇ ಕಾರಣನಾಗಿದ್ದಿ. ಅಣ್ಣ, ಎಷ್ಟು ನೀಚತನಕ್ಕೆ ಇಳಿದಿರುವೆ. ನಿನ್ನ ಸೊಸೆಯನ್ನು ನಿನ್ನ ಮಕ್ಕಳು ನಿರ್ವಸ್ತ್ರರಾಗಿ ಮಾಡಿ ಮಾನ ಕಳೆಯಲು ಬಯಸಿದಾಗ ಅವರನ್ನು ಶಿಕ್ಷಿಸುವ ಬದಲು ನೀನು ದ್ರೌಪದಿಯನ್ನು ಪಣಕ್ಕೆ ಇಟ್ಟಾಗ ಏನು ನನ್ನ ಮಕ್ಕಳು ದ್ರೌಪದಿಯನ್ನು ಗೆದ್ದರೇ ಎಂದು ಬದಿಯಲ್ಲಿ ಕುಳಿತ ನನ್ನನ್ನು ತಿವಿದು ಕೇಳುತ್ತಿರುವೆಯಲ್ಲ. ನೀನಾಗಲಿ ನಿನ್ನ ಮಕ್ಕಳಾಗಲಿ ಏನೂ ಗೆದ್ದಿಲ್ಲ. ಅಧಾರ್ಮಿಕರಾದ ನಿನ್ನ ಮಕ್ಕಳು ಧಾರ್ಮಿಕರಾದ ಪಾಂಡವರಿಂದ ಸೋತು ಹೋಗಿದ್ದಾರೆ. ಮನೆಯಲ್ಲಿ ಸ್ತ್ರೀಯರ ಕೈಯಲ್ಲಿ ಕೊಟ್ಟ ಸಂಪತ್ತಿಯನ್ನು ಅಥವಾ ದ್ಯೂತದಲ್ಲಿ ಕಳೆದುಕೊಂಡ ಸಂಪತ್ತಿಯನ್ನು ಅಥವಾ ಸೆರೆ ಕುಡಿದು ಎಚ್ಚರವಿಲ್ಲದ ಮನುಷ್ಯನು ಕೊಟ್ಟ ಸಂಪತ್ತಿಯನ್ನು ಎದುರಾಳಿಯನ್ನು ಹೊಡೆದು ಹೊಡೆದು ಬಡೆದು ಕಸಿದುಕೊಳ್ಳಬೇಕು ಎಂದು ಶಾಸ್ತ್ರ ಹೇಳುತ್ತದೆ. ದ್ಯೂತದಲ್ಲಿ ಶಕುನಿಯ ಮುಖಾಂತರ ನಿನ್ನ ಮಕ್ಕಳು ಗೆದ್ದ ಸಂಪೂರ್ಣ ಸಂಪತ್ತಿಯನ್ನು ಪಾಂಡವರು ನಿನ್ನ ಮಕ್ಕಳಿಗೆ ಹೊಡೆದು ಬಡಿದು ಅದೆಲ್ಲವನ್ನು ತಿರುಗಿ ತೆಗೆದುಕೊಂಡರು ಅದು ಧರ್ಮವೇ ಆಗತ್ತೆ. ಆದರೂ ಸಹ ಪಾಂಡವರು ಆ ಸಂಪತ್ತಿಯನ್ನು ತೆಗೆದುಕೊಳ್ಳದೆ ನಿನ್ನ ಮಕ್ಕಳ ಅಧಾರ್ಮಿಕತನವನ್ನು, ದುಷ್ಟತನವನ್ನು, ನೀಚತನವನ್ನು ಜಗತ್ತು ತೆಗೆದುಕೊಳ್ಳಲಿ, ಕಣ್ಣಾರೆ ಕಂಡು ಎಲ್ಲ ಸಜ್ಜನರು ನಿನ್ನ ಮಕ್ಕಳನ್ನು ದೂಷಿಸಲಿ ಎಂದು ತಮ್ಮ ಸಂಪತ್ತಿಯನ್ನು ತಿರುಗಿ ತೆಗೆದುಕೊಳ್ಳದೆ ಸುಮ್ಮನಿದ್ದಾರೆ. ಇವತ್ತು ಪಾಂಡವರು ಧರ್ಮದಿಂದ ಗೆದ್ದಿದ್ದಾರೆ. ಮಹಾಯುದ್ಧದ ಮೊದಲು ಇಂತಹ ಧಾರ್ಮಿಕ ಜಯ ಮುಂಬರುವ ಅವರ ವಿಜಯವನ್ನು ಸೂಚಿಸುತ್ತದೆ. ಆಗ ಧೃತರಾಷ್ಟ್ರನು ವಿದುರನಿಗೆ ಕೇಳ್ತಾನೆ, ವಿದುರ, ಸಂದರ್ಭ ಈಗಾಗಲೇ ಕೈ ಮೀರಿ ಹೋಗಿದೆ. ನನ್ನ ಮಕ್ಕಳನ್ನು ಉಳಿಸಲು ನಾನು ಯಾವ ಉಪಾಯ ಮಾಡಲಿ, ಏನು ಮಾಡಲಿ ಹೇಳು ಅಂದಾಗ ವಿದುರ ಹೇಳ್ತಾನೆ, ನಿನ್ನ ಮಕ್ಕಳು ಉಳಿಯಬೇಕೆಂಬ ಇಚ್ಛೆ ಇದ್ದರೆ ದ್ರೌಪದಿಯನ್ನು ಈಗಿಂದೀಗಲೇ ನಿನ್ನ ಮಕ್ಕಳ ಕೈಯಿಂದ ಬಿಡುಗಡೆ ಮಾಡು. ಅಮ್ಮ ದ್ರೌಪದಿ, ವರವನ್ನು ಕೇಳು, ಕೊಡುತ್ತೇನೆ ಎಂದು ಹೇಳಿ ಅವಳು ಕೇಳಿದ ವರಗಳನ್ನು ಕೊಟ್ಟುಬಿಡು. ಇಲ್ಲದಿದ್ದರೆ ನಿನ್ನೆದುರೇ ನಿನ್ನ ನೂರು ಮಕ್ಕಳು ಇದೇ ಕ್ಷಣ ಕೈಕಾಲು ಮುರಿದುಕೊಂಡು ಪುಡಿ ಪುಡಿಯಾಗಿ ಭೀಮನಿಂದ ಹತವಾಗುವುದನ್ನು ನೋಡುತ್ತೀ. ದ್ರೌಪದಿ ಹಾಗೂ ಪಾಂಡವರು ಇನ್ನು ಕೆಳಮುಖವಾಗಿ ಮಾಡಿ ಕುಳಿತುಕೊಂಡಿದ್ದಾರೆ. ಮುಖ ಎತ್ತಿ ನಿನ್ನ ಮಕ್ಕಳ ನೋಡಿದರೆ ಸಾಕು, ಅವರ ಕಣ್ಣಿನಿಂದ ಹೊರಟ ಬೆಂಕಿಯಿಂದ ನಿನ್ನ ಮಕ್ಕಳು ಸುಟ್ಟಿ ಬೂದಿಯಾಗುವುದನ್ನು ಕಾಣುವಿ. ಏಕೆಂದರೆ ಪಾಂಡವರು ಇಂತಹ ಮಹಾ ತಪಸ್ವಿಗಳಾಗಿದ್ದಾರೆ. ನಾನು ಇಷ್ಟು ಹೇಳಿದ ಮೇಲೆಯೂ ದ್ರೌಪದಿಯನ್ನು ಬಿಡಿಸಿ ಅವರು ಕೇಳಿದ ಬೇಡಿಕೆಗಳನ್ನು ಪೂರೈಸದಿದ್ದರೆ ಕ್ಷಣವೇ ಕ್ಷಣದಲ್ಲಿ ಭೀಮ ತನ್ನ ಬಾಹುಬಲದಿಂದ ನಿನ್ನ ಮಕ್ಕಳನ್ನು ಕೊಂದೇ ಹಾಕ್ತಾನೆ. ವಿದುರನ ಮಾತನ್ನು ಕೇಳಿ ಧೃತರಾಷ್ಟ್ರರು ಎಚ್ಚೆತ್ತುಕೊಂಡು ದುಶ್ಯಾಸನನಿಗೆ ಹೇಳ್ತಾನೆ, ದುಷ್ಟ ದುಶ್ಯಾಸನ, ದ್ರೌಪದಿಯ ಕೈ ಬಿಡು, ಅವಳಿಂದ ದೂರ ಸರಿ ಎಂದು ಹೇಳಿ, ದ್ರೌಪದಿ, ನಾನು ನಿನ್ನ ಎರಡು ಬೇಡಿಕೆಗಳನ್ನು ಪೂರೈಸುವ ವರವನ್ನು ಕೊಡುತ್ತೇನೆ, ನಿನಗೆ ಏನು ಬೇಕು ಬೇಡು. ಆಗ ದ್ರೌಪದಿಯು ದುಶ್ಯಾಸನಿಂದ ಮುಕ್ತಳಾಗಿ ಶಾಸ್ತ್ರದ ಪ್ರಕಾರ ಕ್ಷತ್ರಿಯ ಸ್ತ್ರೀಯರು ತನ್ನ ಮಾವನಿಂದ ಮೂರು ವರಗಳನ್ನು ಮತ್ತು ಬ್ರಾಹ್ಮಣ ಹೆಣ್ಣು ಮಕ್ಕಳು ತನ್ನ ಮಾವನಿಂದ ನೂರು ವರಗಳನ್ನು ಕೇಳಿ ಪಡೆಯಬಹುದು ಎಂದು ಧರ್ಮಶಾಸ್ತ್ರ ಪ್ರಮಾಣ ಇರುವುದರಿಂದ ದ್ರೌಪದಿಯು ಎರಡು ವರಗಳನ್ನು ಕೇಳುತ್ತಾಳೆ.
ಮೊದಲನೆಯ ವರದಿಂದ ಪಾಂಡವರು ದಾಸ್ಯದಿಂದ ಮುಕ್ತರಾಗಬೇಕು. ಈ ಬಗ್ಗೆ ತಾತ್ಪರ್ಯ ನಿರ್ಣಯದಲ್ಲಿ ಹೀಗೆ ಹೇಳಿದ ಹೇಳಿದ್ದಾರೆ. ಶ್ವಶುರಾ ದೈಹಿಕ ವರಾಹ ಕ್ಷತ್ರಿಯಾ ಸ್ತಯೋ ಸ್ತ್ರಯೋ ಯತಃ ಉಕ್ತಾಃ ಶತಂ ಚ ವಿಪ್ರಾಯ ಧರ್ಮೇ ಭಾಗವತೆ ತತಃ ಹೇತುನಾನೇನ ವವ್ರೆ ಸಾನನ್ಯತ್ ಕಿಂಚಿತ್ ತತಃ ಪರಮಂ ಪರಂ. ಎರಡನೇ ವರದಿಂದ ದ್ಯೂತದಲ್ಲಿ ಸೋತ ರಾಜ್ಯ ಸಂಪತ್ತಿ ಇದೆಲ್ಲವೂ ಪಾಂಡವರಿಗೆ ತಿರುಗಿ ಸಿಗಬೇಕು. ಆಗ ಧೃತರಾಷ್ಟ್ರನು ತಥಾಸ್ತು ಅಂತ ಅಂದು, ನೀವು ಮುಕ್ತರಾಗಿದ್ದೀರಿ, ನಿಮ್ಮ ಸಂಪತ್ತು ನಿಮ್ಮದಾಗಿದೆ ಎಂದು ಹೇಳ್ತಾರೆ. ಮತ್ತೆ ದ್ರೌಪದಿಗೆ ಹೇಳ್ತಾನೆ, ಎಲೈ ದ್ರೌಪದಿ, ನಿನಗೆ ಇನ್ನೂ ಏನು ಬೇಕು ಕೇಳು ಅಂತ ಹೇಳ್ತಾನೆ. ಶಾಸ್ತ್ರದ ಪ್ರಕಾರ ತನ್ನ ಗಂಡನನ್ನು ಮತ್ತು ದೇವರನ್ನು ಬಿಟ್ಟು ಯಾರ ಹತ್ತಿರ ಎಂದೂ ಕೈ ಒಡ್ಡಬಾರದು, ಯಾರ ಹತ್ತಿರ ಏನನ್ನೂ ಬೇಡಬಾರದು ಅಂತ ಹೇಳಿದೆ. ಮಾವನಿಂದ ಎರಡು ವರ ಕೇಳಬಹುದು ಎನ್ನುವುದು ಅತ್ಯಂತ ಗೌಣವಾದ ಅನುಮತಿಯಾಗಿದೆ. ಆದ್ದರಿಂದ ದ್ರೌಪದಿ ಮತ್ತೇನನ್ನೂ ಬೇಡಲಿಲ್ಲ. ಅಲ್ಲದೆ ಕೇಳಿದ ಎರಡು ವರಗಳು ದ್ಯೂತದಲ್ಲಿ ಅನ್ಯಾಯದಿಂದ ಕಳೆದುಕೊಂಡದ್ದನ್ನು ಬೇಡಿದ್ದಾಳೆ. ಆದ್ದರಿಂದ ಬೇಡಿದಂತೆಯೂ ಆಗಲಿಲ್ಲ. ಮತ್ತು ತನ್ನ ಸಲುವಾಗಿ ಏನನ್ನೂ ಬೇಡಿಕೊಳ್ಳಲಿಲ್ಲ. ಇದಾದ ನಂತರ ಸಭೆಯಲ್ಲಿ ಎಲ್ಲ ಕಡೆಗೆ ಶಾಂತತೆ ಪಸರಿಸುತ್ತೆ. ಪಾಂಡವರು ಪುನಃ ಪಟ್ಟೆಯನ್ನು ಹಾಕಿಕೊಂಡು ಎಲ್ಲರ ನಿರೋಪ ತೆಗೆದುಕೊಂಡು ತಮ್ಮ ರಾಜ್ಯಕ್ಕೆ ಹೊರಟು ಹೋಗ್ತಾರೆ. ಪಾಂಡವರು ಹೋದ ಮೇಲೆ ಮಹಾಪಾಪಿಷ್ಠನಾದಂತಹ ದುಶ್ಯಾಸನನು ತನ್ನ ತಂದೆಗೆ ಬೈಯುತ್ತಾ ಹೇಳ್ತಾನೆ, ನಾವು ಕಷ್ಟಪಟ್ಟು ಪಡೆದ ಪಾಂಡವರ ರಾಜ್ಯವನ್ನು ತಿರುಗಿ ಕೊಟ್ಟು ಬಿಟ್ಟೇ ಇಲ್ಲ. ಅದಕ್ಕೆ ಧೃತರಾಷ್ಟ್ರನು ಹೇಳ್ತಾನೆ, ನನ್ನ ಮಕ್ಕಳನ್ನು ಉಳಿಸುವುದಕ್ಕೋಸ್ಕರ ಅವರ ರಾಜ್ಯ ತಿರುಗಿ ಕೊಟ್ಟೆ, ಇಲ್ಲದಿದ್ದರೆ ಭೀಮನು ಈಗಾಗಲೇ ನಿಮ್ಮೆಲ್ಲರನ್ನು ಕೊಂದಾಕ್ತಿದ್ದ.
ಅದಕ್ಕಾಗಿ ನಾನು ವಿದುರನು ಹೇಳಿದಂತೆ ದ್ರೌಪದಿಯನ್ನು ಮುಕ್ತ ಮಾಡಿದೆ. ಪಾಂಡವರ ರಾಜ್ಯವನ್ನು ತಿರುಗಿ ಕೊಟ್ಟಿದ್ದೇನೆ, ನಿಮ್ಮನ್ನು ಉಳಿಸಿದ್ದೇನೆ. ಆಗ ದುಶ್ಯಾಸನ ಹೇಳ್ತಾನೆ, ರಾಜ್ಯವನ್ನು ತಿರುಗಿ ಕೊಟ್ಟೆ, ನಿಮ್ಮನ್ನು ಉಳಿಸಿದ್ದೇನೆ. ಆಗ ದುಶ್ಯಾಸನ ಹೇಳ್ತಾನೆ, ಅಪ್ಪ, ನಿನ್ನ ವಿಚಾರ ತಪ್ಪಿದೆ. ನಾವು ಈಗಾಗಲೇ ಪಾಂಡವರಿಗೆ ಪೀಡೆ ಕೊಟ್ಟಿದ್ದೇವೆ, ಎಲ್ಲರ ಎದುರು ದ್ರೌಪದಿಗೆ ಅಪಮಾನ ಮಾಡಿದ್ದೇವೆ. ಈ ಅಪಮಾನವನ್ನು ಪಾಂಡವರು ಎಂದೂ ಮರೆಯುವುದಿಲ್ಲ. ಮತ್ತು ಭೀಮನು ನಮ್ಮನ್ನು ಕೊಲ್ಲುವ ಪ್ರತಿಜ್ಞೆಯನ್ನು ಮಾಡಿದ್ದಾನೆ. ಅವನ ತನ್ನ ಪ್ರತಿಜ್ಞೆಯನ್ನು ಎಂದೂ ಬಿಡುವುದಿಲ್ಲ. ಹಲವು ದಿನಗಳ ನಂತರ ಅವರು ನಮ್ಮ ಮೇಲೆ ಆಕ್ರಮಣ ಮಾಡಿ ನಮ್ಮ ಎಲ್ಲ ಅಣ್ಣ ತಮ್ಮಂದಿರನ್ನು, ಅಂದರೆ ನಿನ್ನ ಎಲ್ಲ ಮಕ್ಕಳನ್ನು, ಕರ್ಣನನ್ನು, ಶಕುನಿಯನ್ನು ತಪ್ಪದೆ ಕೊಲ್ಲುತ್ತಾರೆ. ನೀನು ಅವರ ರಾಜ್ಯವನ್ನು ತಿರುಗಿ ಕೊಟ್ಟು ನಮ್ಮನ್ನು ಉಳಿಸಿಲ್ಲ ಹೊರತು ನಮ್ಮ ನಾಶವು ಬೇಗ ಬೇಗನೆ ಆಗುವ ವ್ಯವಸ್ಥೆಯನ್ನು ಮಾಡಿರುವಿ ಅಂತಾನೆ. ಆಗ ಧೃತರಾಷ್ಟ್ರನು ದುಶ್ಯಾಸನ ಕೇಳ್ತಾನೆ, ಈಗ ನಿಮ್ಮನ್ನು ಉಳಿಸಲು ಈಗ ನಾನು ನಿಮ್ಮನ್ನು ಉಳಿಸಲು ಏನು ಉಪಾಯ ಮಾಡಲಿ ಹೇಳು ಅಂತ ಕೇಳ್ತಾನೆ. ಆಗ ದುಶ್ಯಾಸನ ಹೇಳ್ತಾನೆ, ಅಪ್ಪ, ಇನ್ನೊಮ್ಮೆ ಪಾಂಡವರನ್ನು ದ್ಯೂತಕ್ಕೆ ಕರೆ. ಧರ್ಮರಾಜನು ಇಲ್ಲ ಎನ್ನುವುದಿಲ್ಲ. ಈ ಸಲದ ದ್ಯೂತದಲ್ಲಿ ಆರಂಭದಲ್ಲೇ ಒಂದು ನಿಯಮವನ್ನು ಮಾಡೋಣ. ಸೋತವರು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅನು ಅಜ್ಞಾತವಾಸಕ್ಕೆ ಹೋಗಬೇಕು. ಅಜ್ಞಾತವಾಸದಲ್ಲಿ ಅವರಲ್ಲಿ ಯಾರಾದರೊಬ್ಬರನ್ನು ಗುರುತಿಸಿದರು ಮತ್ತೆ ಪುನಃ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸಕ್ಕೆ ಹೋಗಬೇಕು. ಈ ಎರಡನೇ ಸಲ ದ್ಯೂತದಲ್ಲಿ ನಾವು ಗೆದ್ದರೆ ಪಾಂಡವರು ನಮ್ಮಿಂದ ದೂರವಾಗ್ತಾರೆ. ಕಾಡಿನಲ್ಲಿ ಅನೇಕ ಅಸುರರು, ದೈತ್ಯರು, ರಾಕ್ಷಸರು ಇರ್ತಾರೆ. ಅವರ ಕೈಯಲ್ಲಿ ಸಿಕ್ಕು ಪಾಂಡವರು ಸತ್ತು ಹೋಗ್ತಾರೆ. ಹೀಗಾಗಿ ನಾವು ಉಳಿಯುತ್ತೇವೆ. ಒಂದು ವೇಳೆ ದ್ಯೂತದಲ್ಲಿ ಸೋತರೆ ನಾವು ಪಾಂಡವರಿಂದ ದೂರ ಹೋಗಿ ಆತ್ಮರಕ್ಷಣೆ ಮಾಡಿಕೊಳ್ಳಬಹುದು. ಈಗ ನಾವು ಉಳಿಯಲು ಇದೊಂದೇ ಉಪಾಯ. ದುಶ್ಯಾಸನನ ಈ ಮಾತನ್ನು ಕೇಳಿ ಧೃತರಾಷ್ಟ್ರನು ಏನು ಮಾಡಿದನು, ಅದರ ಉಪಾಯವೇನು ಎಂಬ ವಿಚಾರವನ್ನು ತಿಳಿದುಕೊಳ್ಳಲು ನಾಳಿನ ದಿವಸ ಪ್ರಯತ್ನಿಸೋಣ.
ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.